ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಕೂರ್ಸೋಕೆ ಅಂತೇಳ್ಬಿಟ್ಟು ತಾವರೆ ಹೂವನ್ನ ಮಾಡ್ಕೊಳ್ತಿದ್ದೆ. ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ನನಗೆ ಹಬ್ಬದ ಕೆಲಸ ಇದ್ದಿದ್ರಿಂದ ಅಕ್ಕನ ಹತ್ರ ಎಲ್ಪ್ ತಗೊಂಡೆ ತಾವರೆ ಹೂವನ್ನ ಮಾಡ್ಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು. ಒಂದು ಕಾರ್ಡ್ಬೋರ್ಡ್ ಶೀಟ್ನ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಉದ್ದ ಬಂದು ಒಂಬತ್ತು, ಅಗಲ ಬಂದು ಐದೂವರೆ ತೊಗೊಂಡಿದ್ದೀನಿ. ಈ ರೀತಿ ನಾನು ತೋರಿಸ್ತಿರೋ ಪ್ರಕಾರ ಒಂದು ಡ್ರಾನ ಮಾಡ್ಕೊಂಡಿದ್ದೀನಿ. ಥರ್ಮಕೋಲ್ ಶೀಟ್ನ ತೊಗೊಂಡಿದ್ದೀನಿ. ಥರ್ಮಕೋಲ್ ಶೀಟ್ಗೆ ಒಂದು ಮಾರ್ಕರ್ ಆಗಿರ್ಬೋದು ಅಥವಾ ಈ ಥರದ್ದೊಂದು ಸ್ಕೆಚ್ ಪೆನ್ ಆಗಿರ್ಬೋದು, ಅದರಲ್ಲಿ ನಾನು ಮಾರ್ಕ್ ಹಾಕ್ಕೊಂಡು ಎಷ್ಟು ಪೆಟಲ್ಸ್ ಬೇಕಾಗಿರುತ್ತೆ ಅಷ್ಟು ಪೆಟಲ್ಸ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಡ್ರಾ ಮಾಡ್ಕೊಳ್ಳೋದಕ್ಕೆ ನಮಗೆ ಬರಲಿಲ್ಲ ಅಂತ ಹೇಳಿದ್ರೆ ಐರನ್ ಬಾಕ್ಸ್ ಕೂಡ ಇದೇ ಥರ ಶೇಪಲ್ಲಿ ಇರುತ್ತೆ, ಆದರೆ ಉದ್ದ ಮತ್ತು ಅಗಲ ಬಂದು ಕಡಿಮೆ ಇರುತ್ತೆ. ಶೇಪ್ ತೊಗೊಳೋದಕ್ಕೆ ಬೇಕಿದ್ರೆ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ನಾನು ಮೊದಲಿಗೆ ಒಂದು ತೋರಿಸಿರೋ ಅಂಥ ಕಾರ್ಡ್ಬೋರ್ಡ್ ಶೀಟನ್ನು ಅದೇ ಥರ ಐರನ್ ಬಾಕ್ಸ್ನ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ತಿರೋ ಬೋರ್ಡ್ಗಿಂತನೂ ನಮಗೆ ಮುಂಚೆ ಕಟ್ ಮಾಡಿದ್ದಂಥ ಬೋರ್ಡು ಚೆನ್ನಾಗಿದೆ ಶೇಪಲ್ಲಿ, ಅದಕ್ಕೋಸ್ಕರ ನಾನು ಅದನ್ನೇ ಯೂಸ್ ಮಾಡ್ಕೊಳ್ತಿದ್ದೀನಿ. ವಿಡಿಯೋ ನೋಡೋರಿಗೆ ಗೊತ್ತಾಗಬೇಕಲ್ಲ ಅಂತೇಳ್ಬಿಟ್ಟು ನಾನು ಆ ಥರದೊಂದು ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡು ಮುಂಚೆ ಹೇಗೆ ಕಟ್ ಮಾಡ್ಕೊಂಡಿದ್ವಿ ಅದನ್ನು ಇಟ್ಕೊಂಡು ಒಂದು ಎಕ್ಸಾಂಪಲ್ಗೆ ತೋರಿಸಿದ್ದು ಅಷ್ಟೇ. ನಾವು ಮುಂಚೆ ಏನು ಕಟ್ ಮಾಡ್ಕೊಂಡಿದ್ವಿ ಕಾರ್ಡ್ಬೋರ್ಡ್ ಶೀಟು ಅದನ್ನೇ ಇವಾಗ ಯೂಸ್ ಮಾಡ್ತಾ ಇರೋದು. ಈ ಥರ ಥರ್ಮೋಕೋಲ್ ಶೀಟ್ನ ಎಲ್ಲದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು. ನಂತರ ಥರ್ಮೋಕೋಲ್ ಶೀಟಾಗಲಿ ಅಥವಾ ಕಾರ್ಡ್ಬೋರ್ಡ್ ಶೀಟಾಗಲಿ ಅದನ್ನು ಇಟ್ಕೊಂಡು ಬಟ್ಟೆ ಮೇಲೆ ಬಟ್ಟೆನ ನಾಲ್ಕು ಅಥವಾ ಐದು ಮಡಿಕೆ ಮಡಚಿ ಇಟ್ ಈ ಥರ ಶೀಟ್ನ ಇಟ್ಕೊಂಡು ಕಟ್ ಮಾಡ್ಕೋತಿದ್ದೀನಿ ಬಟ್ಟೆಗಳನ್ನೆಲ್ಲದನ್ನು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ಈ ವರ್ಷ ನಮ್ಮನೆ ಲಕ್ಷ್ಮಿ ಹಬ್ಬ ಮಾಡದೇ ಇರೋದ್ರಿಂದ ಅಕ್ಕವ್ರ ಮನೆಗೇ ಈ ತಾವರೆ ಹೂವನ್ನ ತೊಗೊಂಡೋಗಿ ಪೂಜಿಸಿದ್ವಿ. ನನಗೆ ಅಲ್ಲಿ ಅಕ್ಕವ್ರ ಮನೇಲಿ ಫರ್ನಿಚರ್ಸು ಅಷ್ಟು ಪರ್ಫೆಕ್ಟಾಗಿ ಸಿಗಲಿಲ್ಲ, ಹಾಗಾಗಿ ತಾವರೆ ಹೂವು ಅಷ್ಟು ಕಾಣಿಸ್ತಾ ಇರಲಿಲ್ಲ. ನೆಕ್ಸ್ಟ್ ಇಯರಿಂದ ನಾನು ಹಬ್ಬ ಮಾಡೋದ್ರಿಂದ ನಮ್ಮ ಮನೇಲಿ ಹೇಗೆ ಇಡ್ತೀನಿ ಅಂತೇಳ್ಬಿಟ್ಟು ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರದೊಂದು ತಾವರೆ ಹೂವನ್ನ ಮಾಡ್ಕೊಳ್ಳೋದ್ರಿಂದ. ಲಕ್ಷ್ಮಿ ಹಬ್ಬಕ್ಕೆ ಅಂತ ಅಲ್ಲ, ತುಳಸಿ ಹಬ್ಬ ಮಾಡ್ತಿದ್ರೆ ತುಳಸಿ ಹಬ್ಬಕ್ಕೆ ಆಗಲಿ ಅಥವಾ ಗಣೇಶ ಕೂರಿಸ್ತೀನಿ ಅಂದರೆ ಗಣೇಶ ಕೂರಿಸೋದಕ್ಕೆ ಆಗಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾವುದಾದ್ರೂ ಹಬ್ಬ ಮಾಡಬೇಕಾದ್ರೆ ಎಲ್ಲ ಡೆಕೋರೇಷನ್ಗೆ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗಾಗಿ ಒಂದು ಮಾಡಿಟ್ಬಿಡೋಣ ಅಂತೇಳ್ಬಿಟ್ಟು ನಾನು ಮಾಡಿಟ್ಕೊಂಡಿದ್ದೀನಿ.
ನೋಡ್ತಿರ್ಬೋದು ವಿಡಿಯೋದಲ್ಲಿ ನಾನು ಹೇಗೆ ಹೊಲ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು ಬಟ್ಟೆನ ಕಟ್ ಮಾಡ್ಕೊಂಡಿದ್ದನ್ನು ಎರಡು ಸೈಡನ್ನು ಕಟ್ ಹೊಲ್ಕೊಂಡಿದ್ದೀನಿ. ಒಂದು ಸೈಡ್ ಮಾತ್ರ ಥರ್ಮೋಕೋಲ್ ಶೀಟ್ ಹಾಕೋದಕ್ಕೆ ಅಂತೇಳ್ಬಿಟ್ಟು ಗ್ಯಾಪ್ನ ಬಿಟ್ಕೊಂಡಿದ್ದೀನಿ. ಆ ಗ್ಯಾಪ್ಗೆ ಈಗ ಎಲ್ಲ ಥರ್ಮೋಕೋಲ್ ಶೀಟ್ಗಳನ್ನು ಕೂಡ ನಾನು ಸೇರಿಸ್ಕೊತಿದ್ದೀನಿ. ಬಟ್ಟೆನ ಉಲ್ಟಾ ಮಾಡಿ ಇಟ್ಕೊಂಡು ಅದರೊಳಗಡೆ ಥರ್ಮೋಕೋಲ್ ಶೀಟ್ನ ಹಾಕ್ಕೊಂಡು ಸೆಟ್ ಮಾಡಿ ಎಲ್ಲವುದನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಥರದ್ದೊಂದು ಥರ್ಮೋಕೋಲ್ ಶೀಟ್ನ ತೊಗೊಂಡಿದ್ದೀನಿ. ಒಂದು ಹೈ ಕ್ವಾಲಿಟಿ ಟಬ್ನ ತೊಗೊಂಡಿದ್ದೀನಿ. ಆ ಟಬ್ನ ಥರ್ಮೋಕೋಲ್ ಶೀಟ್ ಮೇಲೆ ಇಟ್ಕೊಂಡು ರೌಂಡ್ ಶೇಪ್ ಇದೆಯಲ್ಲ ಬೇಸು, ಅದ್ರ ಅದರದ್ದು ಅಳತೆ ತೊಗೊಳ್ತಾ ಇದ್ದೀನಿ ನಾನು. ಆ ಥರ್ಮೋಕೋಲ್ ಶೀಟ್ನ ಆ ಪ್ರಕಾರ ಕಟ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಇವಾಗ ಸ್ಕೆಚ್ ಪೆನ್ನಲ್ಲೇ ಆಗಿರ್ಬೋದು ಅಥವಾ ಮಾರ್ಕರ್ ಪೆನ್ನಲ್ಲೇ ಆಗಲಿ ಈ ಥರದ್ದೊಂದು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ನಾವು ಆ ಟಬ್ ಒಳಗಡೆನೆ ಸೇರಿಸ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಆ ಶೇಪಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಸ್ ಆರ್ ಫೆವಿಕಲ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಅದ್ರ ಹೆಸರು S R Fevicol nine nine eight ಅಂತ. ಇದು ಹಾರ್ಡ್ವೇರ್ ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ಏಯ್ಟಿ ರುಪೀಸ್ ಆಯಿತು. ಈ ಚಿಕ್ಕ ಡಬ್ಬಿನೇ ತೊಗೊಬಂದೆ, ನನಗಿದೊಂದಕ್ಕೆ ಸಾಕಲ್ವಾ ಅಂತ ಹೇಳ್ಬಿಟ್ಟು. ಅದನ್ನು ಈಗ ಆ ಥರ್ಮೋಕೋಲ್ ಶೀಟ್ಗೆ ಹಾಕಿ ಬಟ್ಟೆನ ನೀವು ಶೇಪಲ್ಲೇ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ಯಾವ ರೀತಿನಾದರೂ ಕಟ್ ಮಾಡ್ಕೋಬೋದು. ಯಾಕೆ ಅಂತಂದರೆ ಇದಕ್ಕೆ ನಾವು ಈ ಥರ ಅಂಟಿಸೋದ್ರಿಂದ ಅದಕ್ಕೆ ಏನೋ ಶೇಪೇ ಏನು ಬೇಕಾಗಿರೋದಿಲ್ಲ. ಹಾಗಾಗಿ ನಾನು ಯಾವ ಥರ ಬೇಕಿರಲಿ ಅಂತೇಳಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ನಾನು ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ ಫೆವಿಕಲ್ನ ಹಾಕಿ. ಅದು ಒಂದೇ ನಿಮಿಷಕ್ಕೆ ಅಂಟ್ಕೊಬಿಡುತ್ತೆ, ತುಂಬ ಸ್ಟ್ರಾಂಗ್ ಇರುತ್ತೆ ಈ ಫೆವಿಕಲ್ಲು. ಹಾಗಾಗಿ ಈ ಥರ ಸ್ಟಿಕ್ ಮಾಡಿಕೊಂಡು ನಾನು ಟಬ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೌಂಡ್ ಶೇಪಲ್ಲಿ ಸ್ಟಿಕ್ ಮಾಡ್ಕೊಂಡಿರೋವಂಥ ಥರ್ಮಾಕೋಲ್ ಶೀಟ್ನ ಟಬ್ಗೂ ಕೂಡ ನಾನು ಫೆವಿಕಲ್ನ ಹಾಕಿ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ, ಬೀಳದೇ ಇರಲಿ ಅಂತ ಹೇಳ್ಬಿಟ್ಟು. ಹಾಗೇನಾದ್ರೂ ಬೇಕಿದ್ದರೆ ಇಟ್ಕೊಳ್ಬೋದು, ಇಲ್ಲ ಅಂತೇಳಿದರೆ ಈ ಥರ ಫೆವಿಕಾಲ್ ಹಾಕಿ ಏನಾದ್ರೂ ಅಂಟಿಸ್ಕೊಳ್ಬೋದು. ಒಂದು ನಿಮಿಷ ಎರಡು ನಿಮಿಷ ಈ ಥರ ಬಿಟ್ಬಿಟ್ರೆ ಕ್ಲೀನಾಗಿ ಅಂಟ್ಕೊಬಿಡುತ್ತೆ. ಅದಾದ ನಂತರ ನಾನು ಇಲ್ಲಿ ಅಳತೆನ ತೊಗೊಳ್ತಾ ಇದ್ದೀನಿ. ಪೆಟಲ್ಸ್ನ ಅಂಟಿಸೋದಿಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಬಿಟ್ಬಿಟ್ಟು ಥರ್ಮೋಕೋಲ್ ಶೀಟ್ನ ನಾನಿಲ್ಲಿ ಉದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಟಬ್ ಇರುತ್ತಲ್ಲ, ಅದಕ್ಕೆ ರೌಂಡ್ ಶೇಪು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನ ನಾವು ಇಲ್ಲಿ ಥರ್ಮೋಕೋಲ್ ಶೀಟ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕೂಡ ಸರ್ಕಲ್ ರೀತಿ ಇರೋದ್ರಿಂದ ಒಂದು ನೀಟಾಗಿ ಕೂತ್ಕೊಳ್ಳೋದಿಲ್ಲ ಅಂತೇಳ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಒಂದು ಮೂರು ಇಂಚಷ್ಟು, ನಾಲ್ಕು ಇಂಚಷ್ಟು ಅಥವಾ ಐದು ಹತ್ತು ಇಂಚಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಈ ಥರ ಬಟ್ಟೆಗೆ ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ಬಟ್ಟೆಗೆ ಅಂಟಿಸ್ಕೊಂಡು ಅದಾದ ನಂತರ ಆ ಸರ್ಕಲ್ಗೆ ನಾವು ಆ ಥರ್ಮೋಕೋಲ್ ಶೀಟು ಮತ್ತು ಬಟ್ಟೆನ ಸೇರಿಸಿರ್ತೀವಲ್ಲ, ಅದನ್ನು ನಾವು ಸ್ಟಿಫಾಗೆ ಕೂತ್ಕೊಳ್ಳೋ ಥರ ಇಟ್ಕೋಬೇಕು. ಬೇಕಿದ್ದರೆ ಫೆವಿಕಲ್ನ ಹಾಕಿ ಕೂಡ ಸೇರಿಸ್ಬೋದು. ನಾನಿಲ್ಲಿ ಫೆವಿಕಲ್ನೇ ಹಾಕಿ ಸೇರಿಸಿದ್ದೀನಿ, ಅದರ ಅವಶ್ಯಕತೆ ಏನಿರೋದಿಲ್ಲ, ಹಾಗೆಯೇ ಬೇಕಿದ್ದರೆ ಇಟ್ಕೊಳ್ಬೋದು. ನಂತರ ನಾವು ಸ್ಟಾಪ್ಲರಲ್ಲಿ ಪೆಟಲ್ಸ್ನ ಸ್ಟಾಪ್ಲರ್ ಮಾಡ್ಕೊಳ್ಳೋ ಟೈಮಲ್ಲಿ ಬೇಕಿದ್ದರೆ ಅದಕ್ಕೂ ಒಂದೊಂದು ಸ್ಟಾಪ್ಲರ್ನ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಈ ಥರ ಎಲ್ಲದನ್ನು ನಾನು ಕ್ಲೀನಾಗಿ ಅಂಟಿಸ್ಕೊಂಡು ಬರ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
ಆ ರೌಂಡಕ್ಕೆ ನಾನು ಕಟ್ ಮಾಡಿ ಹಾಕೊಂಡ್ನಲ್ಲ, ಅದು ಸಾಲ್ಟೇಜ್ ಬಂತು. ಅದಕ್ಕೋಸ್ಕರ ನಾನು ಮತ್ತೆ ಥರ್ಮಾಕೋಲ್ ಶೀಟ್ನ ಕಟ್ ಮಾಡಿಕೊಂಡು ಅದಕ್ಕೆ ಬಟ್ಟೆನ ಸೇರಿಸಿ ನಾನು ಇವಾಗ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಬೆಟರ್ ಅಂತ ಹೇಳಿದರೆ ಫೆವಿಕಲ್ನ ಹಾಕ್ದಿರ ಸರ್ಕಲ್ ಥರ ಜೋಡಿಸ್ಕೊಂಡ್ರೇ ಸಾಕಾಗುತ್ತೆ. ನಾನು ಫೆವಿಕಾಲ್ ಹಾಕಿದ್ರಿಂದ ಸ್ವಲ್ಪ ಮೂವ್ ಆಗೋದಕ್ಕೆ ಆಗ್ತಿರ್ಲಿಲ್ಲ ಅದು ಥರ್ಮಾಕೋಲ್ ಶೀಟು, ಅದಕ್ಕೋಸ್ಕರ ಸ್ವಲ್ಪ ನನಗೆ ಸಾಲ್ಟೇಜ್ ಬಂದಿದ್ದು. ಹಾಗೆಯೇ ನಾವು ಕಂಠ ಕಾಣಬಾರ್ದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬಟ್ಟೆನ ಒಂದು ಮೂರು ನಾಲ್ಕು ಇಂಚಷ್ಟು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಟಬ್ನ ಕಂಠ ನೋಡಿ ನಾವು ಬಟ್ಟೆನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಅಂದಾಜಲ್ಲಿ ನಾನು ಒಂದು ಮೂರು ಇಂಚಷ್ಟು ನಾನು ಬಟ್ಟೆನ ಕಟ್ ಮಾಡಿಕೊಂಡು ಅದಕ್ಕೆ ಸುತ್ತಲೂ ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಕಾಣಿಸ್ಲಿ, ಅದು ಟಬ್ಬು ಅಂತ ಕಾಣ್ದಿರೋ ಥರ ಅಂತೇಳ್ಬಿಟ್ಟು ಆ ಥರ ಅಂಟಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಮುಂಚೆ ಅಂಟಿಸ್ಕೊಂಡಿರ್ತೀವಲ್ಲ ಸರ್ಕಲ್ಲು, ಆ ಸರ್ಕಲ್ನ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ಗೆ ಆ ಬಟ್ಟೆನ ತೂರಿಸಿದ್ರೆ ಆಗುತ್ತೆ, ನೀಟಾಗಿ ಕೂತ್ಕೊಳ್ಳುತ್ತೆ.
Our Hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
Finally ನನ್ನ ಕೆಲಸ ಎಲ್ಲ ಮುಗೀತು. ಹಾಗೆಯೇ ನನಗೆ ಈ ಥರ ಸ್ಟಾಪ್ಲರಲ್ಲಿ ಸ್ಟಾಪ್ಲರ್ ಹೊಡೆಯೋದು ಅಂದರೆ ತುಂಬಾ ಭಯ. ಅದಕ್ಕೋಸ್ಕರ ನಮ್ಮ ಮನೆಯವ್ರ ಹತ್ರನೇ ಈ ಥರ ಸ್ಟಾಪ್ಲರ್ನ ಮಾಡ್ತಿದ್ದೀನಿ. ಸರ್ಕಲಾಗಿ ನಾವು ಅಂಟಿಸ್ಕೊಂಡಿದ್ನಲ್ಲ, ಅದು ಸ್ಟಿಫಾಗಿ ಕೂತ್ಕೊಳ್ಳಿ ಅಂತೇಳ್ಬಿಟ್ಟು ಒಂದೊಂದು ಅದಕ್ಕೂ ಸ್ಟಾಪ್ಲರ್ ಪಿನ್ನ ಓಡಿಸ್ತಾ ಇದ್ದೀನಿ. ಹಾಗೆಯೇ ನಾವು ಕಂಠನ ಮರೆಯಾಗಲಿ ಅಂತೇಳ್ಬಿಟ್ಟು, ಅಂದರೆ ಕಾಣದೇ ಇರಲಿ ಅಂತೇಳಿ ನಾವು ಬಟ್ಟೆನ ಮುಚ್ಚಿರ್ತೀವಲ್ಲ, ಆ ಬಟ್ಟೆ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪ್ಗೆ ನಾನಿಲ್ಲಿ ಪೆಟಲ್ಸ್ನ ಸ್ಟಾಪ್ಲರ್ ಮಾಡ್ಕೊಳ್ತಾ ಇದ್ದೀನಿ. ಆ ಪೆಟಲ್ಸ್ ಸ್ಟಾಪ್ಲರ್ ಮಾಡ್ಕೊಳ್ಳೋ ಮುಂಚೆ ನಾವು ಥರ್ಮಾಕೋಲ್ ಶೀಟ್ ಹಾಕೋವಾಗ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನ ಮಡ್ಚಿಬಿಟ್ಟು ಟಬ್ಗೆ ಅದನ್ನು ಸ್ಟಾಪ್ಲರ್ ಮಾಡ್ಕೋಬೇಕಾಗುತ್ತೆ.
ಒಂದು ಸ್ಟೆಪ್ಪು ಮುಗೀತು, ಇನ್ನೊಂದು ಸ್ಟೆಪ್ಪು ಟಬ್ನ ಹೊರಗಡೆ ಮಾಡ್ಕೊಳ್ಬೇಕು. ನಾವು ಏನು ಸ್ಟಾಪ್ಲರ್ ಮಾಡ್ಕೊಂಡಿರ್ತೀವಿ ಪೆಟಲ್ಸ್ನ, ಆ ಕಡೆ ಈ ಕಡೆ ಒಂದೊಂದು ಪೆಟಲ್ಸ್ ಇರುತ್ತಲ್ಲ, ಅದ್ರ ಸೆಂಟ್ರ್ ಭಾಗಕ್ಕೆ ಬರೋ ಥರ ನಾನಿಲ್ಲಿ ಪೆಟಲ್ಸ್ನ ಸ್ಟಾಪ್ಲರ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ವೇರಿಯೇಷನ್ ಆಗುತ್ತೆ, ಆದರೆ ನಾವು ನೋಡಿಕೊಂಡು ಸೆಂಟ್ರಿಗೆ ಬರೋ ಥರನೇ ನಾವು ಸ್ಟಾಪ್ಲರ್ನ ಮಾಡಿಕೊಂಡ್ರೆ ತಾವರೆ ಹೂವು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಇದು ಗ್ರೀನ್ ಕಲರ್ ಪೆಟಲ್ಸ್ನ ನಾನು ಕಟ್ ಮಾಡಿ ಮತ್ತೆ ಹೊಲ್ಕೊಂಡು ಆ ಥರ ಥರ್ಮಾಕೋಲ್ ಶೀಟ್ನ ಸೇರಿಸ್ಕೊಳ್ತಾ ಇರೋದು. ಎರಡು ಸ್ಟೆಪ್ ಆದ ನಂತರ ಮೂರನೇ ಸ್ಟೆಪ್ಗೆ ನಾನೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಪೆಟಲ್ಸ್ಗಳಿಗೆ ಸ್ಟಾಪ್ಲರ್ನ ಹೊಡಿತಾ ಇದ್ದೀನಿ. ಅದೇ ಥರನೇ ಮೇಲ್ಗಡೆ ನಾವು ಪೆಟಲ್ಸ್ನ ಹಾಕಿ ಸ್ಟಾಪ್ಲರ್ ಹೊಡೆದಿರ್ತೀವಲ್ಲ, ಅದ್ರ ಸೆಂಟ್ರ್ಗಳಿಗೇನೆ ಬರೋ ಥರ ನಾನು ಪೆಟಲ್ಸ್ಗಳನ್ನ ಸೆಟ್ ಮಾಡಿ ಸೆನ್ ಸೆಟ್ ಮಾಡಿ ಸ್ಟಾಪ್ಲರ್ನ ಹೊಡಿತಾ ಇದ್ದೀನಿ. ಈ ಟಬ್ಗೆ ನಾನು ಅರವತ್ತು ಪೆಟಲ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅರವತ್ತು ಪೆಟಲ್ಸಲ್ಲಿ ನಾನು ನಾಲ್ಕು ಸ್ಟೆಪ್ಪು ಪಿಂಕ್ ಕಲರ್ ಹಾಕ್ಕೊಂಡಿದ್ದೀನಿ, ಎರಡು ಸ್ಟೆಪ್ಪು ಗ್ರೀನ್ ಕಲರ್ನ ಹಾಕ್ಕೊಳ್ತೀನಿ. ಒಂದು ಸ್ಟೆಪ್ಗೆ ನಾನು ಹತ್ತು ಪೆಟಲ್ಸ್ನ ಯೂಸ್ ಮಾಡಿದ್ದೀನಿ. ಇದು ಟಬ್ಬು ಹತ್ತು ಪೆಟಲ್ಸ್ ಅಷ್ಟೇ ಹಿಡಿಯೋದು. ನಾವು ಮೆಜರ್ಮೆಂಟ್ ಪ್ರಕಾರ ತಗೊಂಡ್ರೆ ಅಳತೆನ, ಅಂದರೆ ಪೆಟಲ್ಸ್ನ ಮೆಜರ್ಮೆಂಟ್ ಪ್ರಕಾರ ನಾವು ತಗೊಳ್ತೀವಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಹತ್ತೇ ಪೆಟಲ್ಸ್ ಹಿಡಿಯೋದು ಇದಕ್ಕೆ. ಹಾಗಾಗಿ ನಾನು ಅರವತ್ತು ಪೆಟಲ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಎಕ್ಸ್ಟ್ರಾ ಕೂಡ ನಾವು ಹಾಕ್ಕೊಳ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ, ನಾವೀಗ ಪಿಂಕ್ ಕಲರು ನಾಲ್ಕು ಸ್ಟೆಪ್ನ ಹಾಕ್ಕೊಂಡಿರ್ತೀವಿ ಪೆಟಲ್ಸು, ಗ್ರೀನ್ ಕಲರು ಎರಡು ಸ್ಟೆಪ್ ಹಾಕ್ಕೊಂಡಿರ್ತೀವಿ. ಒಂದೊಂದು ಸ್ಟೆಪ್ನ ಹೆಚ್ಚಿಗೆ ಮಾಡ್ಕೊಂಡು ಹೋದರೆ ಬೇಕಾದರೆ ಇನ್ನೂ ಜಾಸ್ತಿ ಪೆಟಲ್ಸ್ಗಳು ಬರುತ್ತೆ. ಹಾಗೆಯೇ ನಾನಿಲ್ಲಿ ಅಗಲವಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಒಳಗಡೆ ಹೊಡೆದಿರ್ತೀವಲ್ಲ ಪೆಟಲ್ಸು, ಅದು ನೀಟಾಗಿ ಅಗಲವಾಗಿ ಕಾಣಬೇಕು ಅಂತೇಳಿ ನಾನು ಅದಕ್ಕೂ ಒಂದೊಂದು ಸ್ಟಾಪ್ಲರ್ ಪಿನ್ನ ಹೊಡಿತಾ ಇದ್ದೀನಿ. ಹೀಗೆ ಪಿಂಕ್ ಕಲರ್ದು ಎಲ್ಲ ಸ್ಟೆಪ್ಗಳನ್ನು ನಾನು ಕಂಪ್ಲೀಟಾಗಿ ಸ್ಟಾಪ್ಲರ್ ಮಾಡ್ಕೊಂಡಿದ್ದೀನಿ. ಈಗ ಗ್ರೀನ್ ಕಲರ್ನ ಹೇಗೆ ಮಾಡಿಕೊಂಡೆ ಅಂತೇಳಿ ನೋಡೋಣ.
ವಿಡಿಯೋ ತುಂಬ ಲಾಂಗ್ ಆಯಿತು ಅಂತ ಗೊತ್ತು. ಹೇಗೆ ಏನು ಮಾಡೋದು, ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ಹೋದರೆ ಹೇಗೆ ಮಾಡಿದ್ವಿ ಈ ಲೋಟಸ್ನ ಅಂತೇಳಿ ಗೊತ್ತಾಗೋದಿಲ್ಲ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಎಡಿಟಿಂಗ್ ಮಾಡಿ ಈ ವಿಡಿಯೋನ ಹಾಕೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಗ್ರೀನ್ ಕಲರ್ನ ನಾವು ಈಗ ಮೇಲ್ಗಡೆ ಬರೋ ಹಾಗೆ ನಾವು ಪೆಟಲ್ಸ್ನ ಹೊಡೆದಿದ್ರೆ ಅದನ್ನು ಆಪೋಸಿಟಾಗಿ ನಾವು ಈ ಗ್ರೀನ್ ಕಲರ್ನ ಹೊಡಿಬೇಕಾಗುತ್ತೆ. ಅದನ್ನು ಕೂಡ ನಾವು ಸೆಂಟ್ರಿಗೆ ಬರೋ ಥರ ಮೇಲ್ಗಡೆ ಹೊಡೆದಿರೋಂಥ ಪೆಟಲ್ಸ್ನ ಸೆಂಟ್ರಿಗೆ ಬರೋ ಥರ ನಾವು ಆಪೋಸಿಟು ಹೊಡಿಬೇಕಾಗುತ್ತೆ. ಅದು ತುದಿ ಇರುತ್ತಲ್ಲ, ಅದು ಕೆಳಗಡೆ ನೋಡಬೇಕು. ಆ ಥರ ನಾನು ಇಲ್ಲಿ ಪೆಟಲ್ಸ್ನ ಹೊಡಿತಾ ಇದ್ದೀನಿ. ನೋಡ್ತಿರ್ಬೋದು ಹೇಗೆ ಹೊಡಿತಿದ್ದೀನಿ ಅಂತ. ಇದನ್ನು ಕೂಡ ಒಂದು ಹತ್ತು ಪೆಟಲ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಎರಡು ಸ್ಟೆಪ್ನ ನಾನಿಲ್ಲಿ ಕಂಪ್ಲೀಟಾಗಿ ಸ್ಟಾಪ್ಲರ್ ಮಾಡ್ಕೊಳ್ತೀನಿ. ನೋಡಿದ್ರಲ್ಲ, ಬಿಗ್ ತಾವ್ರೆನ ಹೇಗೆ ಮಾಡೋದು ಅಂತೇಳಿ ತುಂಬಾ ಕಷ್ಟಪಟ್ಟಿದ್ದೀನಿ ಇದನ್ನು ಮಾಡೋದಕ್ಕೆ. ಒಂದು ವರ್ಷದಿಂದ ಕಾದು ನಾನು ಈ ತಾವರೆ ಹೂವನ್ನ ಮಾಡಿದ್ದಿದ್ದು. ಇಷ್ಟು ಶ್ರಮಕ್ಕೆ ನನಗೆ ಒಂದು ಲೈಕ್ ಮತ್ತು ಕಮೆಂಟ್ ಆದ್ರೂ ಮಾಡಿ ದಯವಿಟ್ಟು. ಹಾಗೆಯೇ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬಾ ಕಡಿಮೆ ಇದೆ ನನ್ನ ಸಬ್ಸ್ಕ್ರೈಬ್. ಹಾಗೆಯೇ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಅವ್ರಿಗೂ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೇಳಿ ಸಪೋರ್ಟ್ ಮಾಡೋದಕ್ಕೆ. ತುಂಬಾ thank you. ಒಂದೊಂದು ಸಬ್ಸ್ಕ್ರೈಬರು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ. ಕೆಲವು ಎಷ್ಟು ಜನ ಯೂಟ್ಯೂಬರ್ಸ್ಗಳು ಕೂಡ ಇದೇ ಥರ ಶ್ರಮ ಪಡ್ತಾರೆ. ಅದಕ್ಕೆ ಒಂದು ಲೈಕ್ ಮತ್ತು ಕಮೆಂಟ್ ಹಾಕೋದನ್ನಂತೂ ದಯವಿಟ್ಟು ಮರಿಬೇಡಿ. Thank you.